Saalai ರವೀಂದ್ರಣ್ಣ ಅಂತ ಹೇಳ್ಬಿಟ್ಟು, ರವೀಂದ್ರಣ್ಣ ಅಂತ ರವೀಂದ್ರಣ್ಣ ಅಂತ ಹೇಳ್ಬಿಟ್ಟು
ಹಾಂ,
ಹ್ಞೂ
ಇವರು ಬೆಂಗಳೂರಲ್ಲಿ ಸರ್ಜಾಪುರ ಅಂತ ಬಿಟ್ಟಿದೆಯಲ್ಲ, ಅಲ್ಲಿದ್ದಾರೆ.
ಹ್ಞೂ ಹ್ಞೂ
ಅಲ್ಲಿಂದ ಇಲ್ಲಿಗೆ ಬಂದು ಎಷ್ಟು ವರ್ಷ ಆಯ್ತಣ್ಣ?
ನಾವು 10 ವರ್ಷ ಆಯಿತು.
10 ವರ್ಷ.
2013ರಲ್ಲಿ ಬಂದಿದ್ದು.
10 ವರ್ಷ ಆಯಿತು.
ಹ್ಞೂ
ಈಗ ಇಲ್ಲಿಗೆ ಬಂದು ಇಲ್ಲೇ ಮನೆ ಕಟ್ಕೊಂಡಿದ್ದಾರೆ. ಮತ್ತು ಇಬ್ಬರು, ಒಬ್ಬ ಮಗ ಒಬ್ಬ ಮಗಳಿದ್ದಾರೆ.
ಹ್ಞೂ ಹ್ಞೂ
ಮಗಳಿಗೆ ಇವರು ರೆಡ್ಡಿ ಅವರು. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಇವರು Saalai ಚಂದ್ರಶೇಖರ್
ಹ್ಞೂ ಹ್ಞೂ ಹ್ಞೂ
ಸಂಬಂಧಿ.
ಅಂತ ಹೇಳ್ಬಿಟ್ಟು
ಹಾಂ
ಓಕೆ.
ಇವ್ರ ಸಂಬಂಧಿ.
ಹಾಂ
ಇವರು Saalai ಚಂದ್ರಶೇಖರ್ ಅಂತ ಹೇಳ್ಬಿಟ್ಟು, ಇವರು ಚೆಟ್ಟಿಗಾನಿಗರ ಸಾಧು ಚೆಟ್ಟಿಯಾರು.
ಹಾಂ ಹಾಂ
ಇವರು ರೆಡ್ಡಿಯಾರು, ಇವರು ಸಾಧು ಚೆಟ್ಟಿಯಾರು.
ಹಾಂ ಹಾಂ ಹಾಂ
ಇವ್ರ ಮಗನಿಗೆ, ಇವ್ರ ಮಗಳಿಗೆ ಇವ್ರ ಮಗನಿಗೆ ತಂದ್ಕೊಂಡಿದ್ದಾರೆ.
ಹಾಂ,
ಓಕೆ.
ಇವ್ರ ಮಗಳಿಗೆ ಬಂದ್ಬಿಟ್ಟು ಇವರು ರೆಡ್ಡಿಯಾರಲ್ಲ, ಇವ್ರ ಮಗಳಿಗೆ ಮಗನಿಗೆ
ಹ್ಞೂ ಹ್ಞೂ ಹ್ಞೂ
ಮರಾಠಿ ಅವರು.
ಮರಾಠಿಯವ್ರನ್ನ ಹೆಣ್ಣು ತಂದಿದ್ದಾರೆ.
<laughs>
ಈ ಆಶ್ಚರ್ಯನೆಲ್ಲ ನೋಡೋಕ್ಕಾಗತ್ತಾ?
ಹೌದು, ಎಲ್ಲ ಇಲ್ಲಿ ಏಕತೆ.
ಇಲ್ಲಿ ಮಾತ್ರ ನಡೆಯುತ್ತೆ.
ಹೌದು
ಮರಾಠಿ
ತಮಿಳಲ್ಲಿ ಒಂದು ಹಾಡು ಹೇಳ್ತಾರೆ, ಒಂದ್ರೇ ಕುಲಮೆಂದು ಪಾಡುವೋ.
ಕನ್ನಡದಲ್ಲೇ ಇದೆ ಹಾಡು.
ಕನ್ನಡದಲ್ಲಿ ಏನು ಹೇಳಿ ಕನ್ನಡದಲ್ಲಿ ಅದ?
ಹೌದು ಹೌದು ಹೌದು. ಒಂದೇ ಕುಲವು, ಒಂದೇ ದೈವ, ಒಂದೇ.
ಒಂದೇ ನಾಡು ಒಂದೇ ಕುಲವು ಒಂದೇ ದೈವವು ಅಂತ ಹೇಳ್ತಾರೆ.
ಹಾಂ, ಅದು ಕರೆಕ್ಟ್. ಹೌದು.
ಬಟ್ ಅಲ್ಲಿ ಮಾತ್ರ ಬರೀ ಬಾಡಿಗೆಗೆ ಬಾಯಿ ಮಾತಲ್ಲಿ ಹೇಳ್ತಾರೆ. ಇಲ್ಲಿ ಕಾರ್ಯರೂಪವಾಗಿದೆ.
ಹಾಂ,
ಮಿಸ್ಟರ್ Saalai ರುದ್ರೇಶಣ್ಣ ಅಂತ ಹೇಳ್ಬಿಟ್ಟು ಇವರು ಬೆಂಗಳೂರಲ್ಲಿ ಇದ್ದವರೇ.
ನಮಸ್ಕಾರ. ಓಕೆ. ಹಾಂ
ಇವರು ಬಂದು 13 ವರ್ಷ ಆಯ್ತಾ? 13 ವರ್ಷ ಆಯಿತು ಇಲ್ಲೇ ಬಂದು ಸೆಟ್ಲ್ ಆಗಿದ್ದಾರೆ.
ಹಾಂ.
ಇವರಿಗೂ ಒಬ್ಬ ಮಗ ಒಬ್ಬ ಮಗಳು.
ಹ್ಞೂ ಹ್ಞೂ ಹ್ಞೂ
ಮಗಳು ಇವ್ರು ಬಂದ್ಬಿಟ್ಟು ಪಕ್ಕಾ ಲಿಂಗಾಯತರು.
ಹ್ಞೂ
ಮಗಳಿಗೆ ಯಾರಿಗೆ ಕೊಟ್ಟಿದ್ದು?
ಹಾಂ,
ಯಾದವ್ ಯಾದವ್ ಇವರಿಗೆ ಹೆಣ್ಣು ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ.
ಮಗನಿಗೆ ಬ್ರಾಹ್ಮಣರ ಕುಲದಿಂದ ಹೆಣ್ಣು ತಂದೆ ಗಂಡು ತಂದಿದ್ದಾರೆ.
ಬ್ರಾಹ್ಮಣ.
ಸೂಪರ್ ಸೂಪರ್.
ಇಲ್ಲಿ ಯೋಚನೆ ಮಾಡಿ, ಶಿವಂಗೂ ಆ ಕಡೆ ಇವರಿಗೆ ಆಗೋದಿಲ್ಲ.
ಹಾಂ. ಹ್ಞೂ ಹ್ಞೂ.
ಹೇಳ್ಬೇಕು ಅಂತಂದರೆ ಇವರು ನಾಮ ಅಂತಾರೆ, ಅವ್ರು ಪಟ್ಟೆ ಅಂತ ಹೇಳ್ತಾರೆ, ಹೌದ್ ತಾನೆ?
ಹೌದು ಹೌದು. ಹ್ಞೂ
ಪಟ್ಟೆಗೂ ನಾಮಗೂ ಯಾವ ಕಾರಣಕ್ಕೂ ಹೊಂದಾಣಿಕೆನೇ ಇಲ್ಲ.
ಹ್ಞೂ
ಆದರೆ ಇಲ್ಲಿ ಇವ್ರ ಮಗನಿಗೆ ನಾಮದವ್ರನ್ನ ತಂದಿದ್ದಾರೆ.
ಹ್ಞೂ. <laughs> ನೋಡಿ.
ಈ ಆಶ್ಚರ್ಯ ಎಲ್ಲಿ ಕಾಣ್ತೀರಾ?
ಹ್ಞೂ ಹ್ಞೂ.
ಈ ಆಶ್ಚರ್ಯ ಎಲ್ಲಿ ಕಾಣ್ತೀರಾ? ಸಾಲೆ ರುದ್ರೇಶ್ ಅಂತ ಹೇಳಿ ಅಣ್ಣ.
ಹೇಳಿ ಹೇಳಿ ಅಣ್ಣ, ಮಾತಾಡಿ.
ಎಲ್ಲ
ಯಾವ ಥರ ಇದೆ ಇಲ್ಲಿಂದ ವಾತಾವರಣ? ನಿಮ್ಗೆ ಹೆಂಗಿದು ಇಷ್ಟ ಆಯಿತು?
ಇಲ್ಲಿ ಪ್ರಪಂಚದಲ್ಲೇ ಎಲ್ಲೂ ಇಲ್ಲ ಈ ಥರದ್ದು.
ಹಾಂ ಹಾಂ ಹಾಂ.
ಸಿಗ್ಬೇಕಂದ್ರೆ ನೀವು ಇಲ್ಲಿಗೆ ಬರಬೇಕು. ಮತ್ತು ಇಲ್ಲಿ ನಡೆಯುವಂಥದ್ದು ಎಲ್ಲೂ ನಡೆಯೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ.
ಆಶ್ಚರ್ಯ, ಈ ನಡೆಯುವಂಥ ಆಶ್ಚರ್ಯ.
ಹಾಂ, ಅದು ಬಂದು ತಿಳ್ಕೊಂಡೇ, ಕೇಳಿ ತಿಳ್ಕೊಬೇಕು ಕಿವಿಯಲ್ಲಿ.
ಏನು ಅನಿಸುತ್ತೆ ನಿಮಗೆ? ಯಾವ ಥರ ನಿಮ್ಗೆ ಅನುಭವ ಐತೆ ಇಲ್ಲಿ?
ಇಲ್ಲಿ ನಮ್ಗೆ ಇಲ್ಲಿಗೆ ಬಂದಮೇಲೆ ನಾವು ಲಿಂಗಾಯತರು ಅನ್ನೋದೇನು, ಬಸವೇಶ್ವರ ಅಂದ್ರೇನು, ಅದು ಇದೇ ದೇವ್ರ ಬಗ್ಗೆ ಏನು ಅನ್ನೋದು ಇಲ್ಲಿಗೆ ಬಂದಮೇಲೆ ಗೊತ್ತಾಗಿದ್ದು.
ಹ್ಞೂ
ಇದುವರೆಗೂ ನಮಗೆ ಅದ್ರ ಬಗ್ಗೆನೇ ಸುಮ್ಮನೆ ದೇವಸ್ಥಾನಕ್ಕೆ ಹೋಗ್ತಿದ್ವಿ, ಬರ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಸ್ಕೂಲ್ ಇದ್ದಂಗೆ ಅನ್ನೋದು ಆಮೇಲೆ ಗೊತ್ತಾಗಿದ್ದು.
ಹ್ಞೂ
ಸಣ್ಣ ಹುಡುಗರಿಗೆ ಸ್ಕೂಲ್ ಹೇಳ್ಕೊಡೋದಕ್ಕೆ ನರ್ಸರಿ ಇದೆಲ್ಲ ಇದೆಯಲ್ಲ, ಅದೇ ಥರನೇ ಇಲ್ಲಿಗೆ ಬಂದಮೇಲೆ ಯೂನಿವರ್ಸಿಟಿ, ಇದು ವರ್ಲ್ಡ್ ಯೂನಿವರ್ಸಿಟಿ ಅನ್ನೋದು ಗೊತ್ತಾಗಿದ್ದೆ ಇವಾಗ.
ಹ್ಞೂ ಹ್ಞೂ ಹ್ಞೂ. ಸೂಪರ್.
ಇಲ್ಲಿ ಇದು ಪ್ರಪಂಚದಲ್ಲಿ ಎಲ್ಲೂ ನಡೆಯಲ್ಲ, ಇವಾಗ ಮಾತ್ರ ನಡೀತಾ ಇದೆ. ಅದು ಕೃಷ್ಣ ಪರಮಾತ್ಮರು ಇದ್ದ ಕಾಲದಲ್ಲಿ ನಡೀತಾ ಇದ್ದಿದ್ದು ಶೈಲಿ ಇವಾಗ ನಡೀತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಇವಾಗಲೂ ನಡೀತಾ ಇದೆ ಅಂದರೆ ಕಲಿಯುಗ ಲಾಸ್ಟ್ ಆಗ್ತಾ ಬಂತು ಅಂತ ಇಲ್ಲಿಗೆ ಬಂದಮೇಲೆ ಕೇಳಿದ್ರೆ ನಮ್ಗೆ ಗೊತ್ತಾಗಿದ್ದು.
ಹ್ಞೂ
ಅಂತ ವಿಶೇಷ ಜಾಗ.
ಹ್ಞೂ
ನಮ್ಮನ್ನು ಈಗ ದೇವರ ಮಾಡೋದಕ್ಕಾಗಿ ದೇವಮ್ಮ ನಮ್ಮನ್ನು ಪಳಗಿಸ್ತಾ ಇದ್ದಾರೆ. ನಾವು ಪಳಗ್ತಾ ಇದ್ದೀವಿ.
ಹ್ಞೂ. Super super.
ನಾವು ಪಳಗಿದಂಗೂ ಪಳಗಿದಂಗೂ
ಮೈಕ್ ತೆಗೀತೆ.
ಈ ಸಾಲೆ ಚಂದ್ರಣ್ಣ ಅಂತ
ಅಂಥ ವಿಶೇಷ ಜಾಗ. ಚಂದ್ರು ಅಂತ ಸೋಮಣ್ಣ ಅವರು ಅಲ್ಲಿ ಮಾತಾಡಿದರು.
ಬನ್ನಿ ಬನ್ನಿ.
ಆವಾಗ ನಮ್ಗೆ ಅದ್ರ ಬಗ್ಗೆ ಗೊತ್ತಿರಲಿಲ್ಲ ಅಷ್ಟು.
ಹ್ಞೂ
ಅವರು ಸೋಮಣ್ಣನೇ ಇಲ್ಲಿಗೆ ಬಂದಮೇಲೆ ಗೊತ್ತಾಗಿದ್ದು.
ಹ್ಞೂ
ಈಗ ಇಲ್ಲಿಗೆಲ್ಲನೂ ನಾವು ಇಲ್ಲಿಗೆ ಬಂದಮೇಲೆ ಪರಿಚಯ ಆಗಿರೋದು. ಮತ್ತು ಇಲ್ಲಿ ರಿಲೇಷನ್ ಇದ್ದಂಗೆ ಎಲ್ಲ ರಿಲೇಷನ್ ಇದ್ದಂಗೆಲ್ಲ.
ಹ್ಞೂ ಹ್ಞೂ
ಅಲ್ಲಿ ಹೊರಗಡೆ ಎಲ್ಲ ರಿಲೇಷನ್ ಅಲ್ಲ, ನಮ್ಗೆ ಇಲ್ಲಿ ಎಲ್ಲ ರಿಲೇಷನ್ನು. ಇಡೀ ಒಂದು 5-6 ಸಾವಿರ ಮನೆಗಳು ಇವೆ ಅನಿಸುತ್ತೆ.
ಹ್ಞೂ
ಒಟ್ಟು ಅಷ್ಟೂ ಒಂದೇ ಇದು, ಒಂದೇ ರಿಲೇಷನ್.
ಹ್ಞೂ.
ಯಾರ ಮನೆಗೆ ಯಾರು ಬೇಕಾದ್ರೂ ಹೋಗಿ ಹೆಣ್ಣು ಕೇಳ್ಬೋದು, ಹೆಣ್ಣು ಕೊಡ್ಬೋದು.
ಅವ್ರಿಗೆ ಇಷ್ಟ ಇದ್ರೆ ಕೊಡ್ಬೋದು, ಇಲ್ಲ ಬೇಡ ಅನ್ಬೋದು ಅವರು.
ಹಾಂ, ಅವ್ರಿಷ್ಟ.
ಹಾಂ ಹಾಂ, ಆ ಥರ.
ಅವ್ರಿಷ್ಟ ಅದು, ಅವ್ರವ್ರ ಇಷ್ಟ, ಬಲವಂತ ಮಾಡಿ ಏನಿಲ್ಲ.
ಹೌದೌದು, ಅವ್ರವ್ರು ಇಷ್ಟಪಟ್ಟೆ ಯಾವ ಜಾತಿಗೆ ಯಾರು ಬೇಕಾದ್ರೂ ಇಷ್ಟಪಟ್ಟು ಕೊಡ್ಬೋದು, ಅವರು ಇಷ್ಟಪಟ್ಟು ತಗೋಬೋದು.
ಹ್ಞೂ.
ವರದಕ್ಷಿಣೆ ಇಲ್ಲ.
ವರದಕ್ಷಿಣೆ ಇಲ್ಲ, ಆ ಥರ ಎಲ್ಲ ಡಿಮ್ಯಾಂಡ್ ಎಲ್ಲ ಇಲ್ಲ, ಯಾವುದೂ ತೊಂದರೆ ಇಲ್ಲ.
ಹೇಳ್ರಿ ಅಣ್ಣ ನೀವು.
ನಾವು TV9ನಲ್ಲಿ ವರದಿ ಬಂತು.
ಹ್ಞೂ ಹ್ಞೂ.
ನಮ್ಮ ಫ್ರೆಂಡು ಅದಕ್ಕೆ ಮೊದಲು ಬಂದು, ನಮ್ಮ ಹೆಸರು ರವೀಂದ್ರ ಅಂತ,
ನಿಮ್ಮ ಹೆಸರು ಅಣ್ಣ? ಹ್ಞೂ ಹ್ಞೂ ಹ್ಞೂ.
ಸಾಲ ಇರಬೇಕು
ಸಾಲ ರವೀಂದ್ರ
Saalai ರವೀಂದ್ರ ಅಂತ.
ಓಕೆ.
ಅವರು ಗೌಡಸ್,
ಹ್ಞೂ
ರೆಡ್ಡಿಸ್
ಅಲ್ಲಲ್ಲ, ರೆಡ್ಡಿಸ್
ರೆಡ್ಡಿಸ್ ರೆಡ್ಡಿಸ್ ರೆಡ್ಡಿಸ್.
ನಾವು. ಫ್ರೆಂಡು ಒಂದು ವರ್ಷ ಹೇಳಿದ್ರು ನಮಗೆ, ಬನ್ನಿ ಈ ಥರ ಒಳ್ಳೆ ಜಾಗ ಇದೆ, ಬನ್ನಿ ಬನ್ನಿ ಅಂತ ಹೇಳಿದ್ರು. ನಾವು ಬರಲಿಲ್ಲ. ತುಂಬ ಎಲ್ಲದಕ್ಕೂ ಜೊತೆಯಲ್ಲಿ ಹೋಗೋರು. ನಮಗೆ ಇದು ಏನು ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ವಿ. ಆಮೇಲೆ ಅವರು ಬಿಡಲೇ ಇಲ್ಲ ಒಂದೂವರೆ ವರ್ಷ.
ಹ್ಞೂ
ಆಮೇಲೆ ಬಂದ್ವಿ, ಸರಿ ನೋಡೋಣ ಅಂತ ಬಂದು ಒಂದು ಸಲ ನೋಡ್ಕೊಂಡು ಹೋದ್ವಿ.
ಹ್ಞೂ
ಆಮೇಲೆ ಸ್ವಲ್ಪ ಸ್ವಲ್ಪ ಅರ್ಥ ಆಯಿತು ಈ ಥರ ಇದೆ ಅಂತ. ಆಮೇಲೆ ಒಂದೂವರೆ ವರ್ಷ ಬಂದು ಬಂದು ಹೋಗ್ತಾಯಿದ್ವಿ. ಆಮೇಲೆ ನಾವು ಇಲ್ಲೇ ಬಂದು ಸೆಟ್ಲಾಗಿಬಿಟ್ವಿ 2013ರಲ್ಲಿ ಜೂನಲ್ಲಿ.
2013.
ಜೂನಲ್ಲಿ ಸೆಟ್ಲಾಗಿಬಿಟ್ವಿ.
ಫೈನಲ್ ಏನೆಲ್ಲ ಒಂದು ಹೊಸ ವಿಚಾರ ನಿಮ್ಗೆ ಗೊತ್ತಾಯ್ತು ಇಲ್ಲಿ ಬಂದಮೇಲೆ?
ಅದೇ ಸಾವಿನಿಂದ ತಪ್ಪಿಸ್ಕೊಳ್ಳೋದಕ್ಕೆ ಒಂದು ಇದೆ ಅಂತ.
ಯಾವ ಥರ?
ಸಾವಿನಲ್ಲಿ ಎರಡು ವಿಧ ಇದೆ.
ಹ್ಞೂ
ನಮ್ಮ ಕಡೆ ಹೇಳ್ತಾರಲ್ಲ ಆಚೆ ಆಲ್ರೆಡಿ,
ಹ್ಞೂ
ಬಸವಣ್ಣವ್ರು ಏನು ಹೇಳಿದ್ದಾರೆ?
ಒಳ್ಳೆ ಸಾವು ಕೆಟ್ಟ ಸಾವು ಅಂತ ಎಲ್ಲ ಇದೆಯಲ್ಲ, ಅದು ಒಳ್ಳೆ ಸಾವು ಅಂತ ಒಂದಿದೆ ಇಲ್ಲಿ ಅಂತ.
ಹ್ಞೂ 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 ಹ್ಞೂ.
ಹ್ಞೂ ಹ್ಞೂ ಹ್ಞೂ
ತಿಳ್ಕೊಂಡು ಬಂದ್ವಿ ನಾವು.
ಬಸವಣ್ಣವರು ಏನು ಹೇಳಿದರೆ, ಶರಣರನ್ನು ಮರಣದಲ್ಲಿ ಕಾಣು ಅಂತ ಹೇಳಿದ್ದಾರೆ.
ಹಾಂ, ಇದೆ, ಅದರಲ್ಲೆಲ್ಲ ಇದೆ.
ನಮ್ಗೆ ಅದು ವಿಷಯನೇ ಗೊತ್ತಿರಲಿಲ್ಲ ನಮಗೆ.
ನಮಗೆ ಆವಾಗ ಅರ್ಥ ಆಗ್ತಾ ಇರಲಿಲ್ಲ.
ನಾವು ಲಿಂಗಾಯತರಾಗಿ ಇದ್ರೂ
ಇಲ್ಲಿ ಬಂದ ಮೇಲೇ ಎಲ್ಲ ಅರ್ಥ ಆಗಿದ್ದು.
ಹ್ಞೂ
ನಮಗೆ ಶರಣರನ್ನು ಮರಣದಲ್ಲಿ ಕಾಣೋದೇ ಅರ್ಥ ಇರಲಿಲ್ಲ. ಇಲ್ಲಿಗೆ ಬಂದಮೇಲೆ ಗೊತ್ತಾಗ್ತಾ ಇರೋದು.
ಓದ್ತಾ ಇದ್ವಿ ಎಲ್ಲ, ಅಂದರೆ ಅರ್ಥ ಆಗ್ತಾ ಇರಲಿಲ್ಲ.
ಸಾವಲ್ಲಿ ಎರಡು ವಿಧ ಇದೆ.
ಹ್ಞೂ
ಅದು ಸಾವು ಆಗೋದು ಒಂದು, ಅದರಲ್ಲಿ ಮರಣದಲ್ಲಿ ಇನ್ನೊಂದು ಜೀವ ಐಕ್ಯ ಆಗೋದು ಅಂತಾರೆ ಅಲ್ಲೆಲ್ಲ.
ಹ್ಞೂ
ಆ ಜೀವ ಐಕ್ಯ ಆಗೋದು ಅಲ್ಲಿ ಸುಮ್ಮನೆ ಆಗೋದಿಲ್ಲ, ಹೇಳ್ತಾರಷ್ಟೇ.
ಹೌದು.
ಇಲ್ಲಿ ಜೀವ ಐಕ್ಯ ಆಗೋದು ನೋಡ್ಬೋದು ನೀವು.
ಹ್ಞೂ
ಇಲ್ಲೂ ಈಗಲೂ ನಡೀತಾ ಇದೆ.
ಸಾಕ್ಷಿ ಸಮೇತನ
ಅದರಿಂದ ಸಾಕ್ಷಿ ಸಮೇತ ಎಲ್ಲ 10-12 ಸಾಕ್ಷಿ ಸಮೇತ ನಿಮಗೆ ಗೊತ್ತಾಗುತ್ತೆ ನೋಡಿದ್ರೆ.
ಇದೆ. 3 ದಿವ್ಸಕ್ಕೆ ಮೊದಲು ಬಂದಿದ್ದರೆ ಗೊತ್ತಾಗ್ತಾಯಿತ್ತು.
ಜೀವ ಐಕ್ಯ ಆಗೋದು. ಅಲ್ಲಿ ಜೀವ ಐಕ್ಯ ಆಗೋದಿಲ್ಲ, ಸಾವು ಗೊತ್ತಾಗುತ್ತೆ. 10-12 ಗುರುತು ಅಲ್ಲೂ ಇದೆ, ಇಲ್ಲೂ ಹಂಗೆ ಇದೆ.
ಹ್ಞೂ
ನಿಜವಾಗ್ಲೂ ಎರಡೂ ವ್ಯತ್ಯಾಸ ಗೊತ್ತಾಗ್ಬಿಡುತ್ತೆ. ಅಲ್ಲಿ ವಿಕಾರ ಆಗುತ್ತೆ, ಇಲ್ಲಿ ನಿದ್ರೆ ಥರ ಒಳಗಡೆನೆ ಜೀವ ಐಕ್ಯ ಆಗೋದ್ರಿಂದ ಮಲ ಜಲ ಹೊರಗೆ ಹೋಗಲ್ಲ.
ಹ್ಞೂ
ಅದು ರಿಯಲ್ ಆಗಿ ಎಲ್ಲರಿಗೂ ಆಗುತ್ತೆ, ನಿಮಗೆ ಆಗಲಿ ನಮಗಾಗಲಿ ಎಲ್ಲರಿಗೂ ಆಗುತ್ತೆ, ಯಾವುದೂ ವ್ಯತ್ಯಾಸ ಆಗಲ್ಲ.
ಓಕೆ.
ಇದು ನಡ್ಕೋಬೇಕು, ಅದ್ರ ಬಗ್ಗೆ ತಿಳ್ಕೊಬೇಕಷ್ಟೇ, ಬೇರೆ ಏನು ಕಷ್ಟಪಡೋಂಥದ್ದೇ ಇಲ್ಲ.
ಓಕೆ.
ಅಲ್ಲಿ ಏನು ಕಷ್ಟಪಟ್ಟರು ಏನು ತಿಳ್ಕೊಂಡ್ರು ಏನು ಉಪಯೋಗ ಇಲ್ಲ.
ಹಾಂ.
ಅಲ್ಲಿ ಸಾವಾಗೋದು ಗ್ಯಾರಂಟಿ ಅದು.
ನನ್ನ ಹೆಸರು ಧರ್ಮಜ. ನಾನು ಯೂಟ್ಯೂಬ್ ನೋಡಿಕೊಂಡು ಈ ಸ್ಥಳಕ್ಕೆ ಬಂದಿದ್ದೀನಿ. ಈ ಸ್ಥಳದ ಹೆಸರು ಮೈಮಲೆ ಸ್ಥಳ. ಇಲ್ಲಿ ನಾನು ಈ ಬಂದ ಟೈಮಲ್ಲಿ ಒಬ್ಬರು ದೇಹ ತ್ಯಾಗ ಮಾಡಿದರು, ಜೀವೈಕ್ಯ ಆಗಿದ್ದಾರೆ.
ಜೀವ ಐಕ್ಯ.
ಅವರು ಮುಖ ನೋಡುವಾಗ ಅವರು ನಿದ್ರೆ ಮಾಡೋ ಥರ ಇದ್ದಾರೆ. ಇದೊಂದು ದೊಡ್ಡ ವಿಚಿತ್ರ ಸಾಧನೆಯಾಗಿದೆ. ಪುನಃ ಈ ಮಧ್ಯಾಹ್ನ ಹೊತ್ತಿಗೆ ಇನ್ನು ಅದು ಮಕ್ಕಳಂತೆ ಆ ಮುಖ ಆಗ್ತದೆ. ಪುನಃ ಅವರು ಬರೇಡ್ ಮಾರುವ ಹೊತ್ತಿಗೆ ಇನ್ನೂ ಮಕ್ಕಳಂತೆ ಆಗ್ತದೆ. ಇಂಥ ಒಂದು ವಿಚಿತ್ರ ವಿಸ್ಮಯ ನಾವು ಎಲ್ಲಿ ನೋಡಿರಲಿಕ್ಕಿಲ್ಲ. ನನಗೆ ಇದು ನೋಡಿದ ದೊಡ್ಡ ನನ್ನ ಭಾಗ್ಯ,
ಏನನ್ನಿಸ್ತು ತಮಗೆ? ಇದು ತುಂಬ ಖುಷಿ ಅನ್ನಿಸ್ತಾ?
ತುಂಬ ಖುಷಿ ತಂದಿದೆ.
ಹ್ಞೂ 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 Okay sir, okay okay, thank you.
ವೀಕ್ಷಕರೇ, ಈಗ ಸೋಮಶೇಖರ್ ಸರ್ ಬಂದು ಈ ಒಂದು ಕಂಪ್ಲೀಟು ಮನೆಗಳು ಅಲ್ಲಿಂದು ಯಾವ ರೀತಿ ಕಲ್ಚರ್ ಐತೆ, ಯಾವ ರೀತಿ ಅವ್ರ ಜೀವನಗಳು ಮಾಡ್ತಾ ಇದ್ದಾರೆ, ಮತ್ತು ಎಷ್ಟು ಬೇಸಿಕ್ ಅವಶ್ಯಕತೆ ಇರೋ ಅಷ್ಟು ಮಾತ್ರನೇ ಫೆಸಿಲಿಟಿ ಇಟ್ಕೊಂಡು ಅದರಲ್ಲೇ ಒಂದು ಬೇರೆ ಥರದ್ದೇ ಒಂದು ತೃಪ್ತಿ ಜೀವನ ಅವ್ರಿಗೆ. ಅದು ಅವರನ್ನೇ ಡೈರೆಕ್ಟ್ ಸಿಕ್ಕಿದಾಗ ಮಾತಾಡ್ಸಿದಾಗ ಅವ್ರ ಅನುಭವಗಳು ಅವ್ರಿಗೆ ಶೇರ್ ಮಾಡ್ತಾರೆ. ಇದೊಂದು ಗ್ರಾಮ ಗ್ರಾಮ ಅಂತ ಕರಿಬೋದು ನಾವು. ಏನಂತ ಕರಿಬೋದು ಸರ್ ಇದು ಗ್ರಾಮನ?
ಗುರುಕುಲ, ಗುರುಕುಲ, ಗುರುಕ್ಷೇತ್ರ.
ಗುರುಕುಲ. ಸೊ ಇಲ್ಲಿ ಗುರುಕ್ಷೇತ್ರ ಎಲ್ಲ ಥರದ್ದೊಂದು ನಮ್ಮ ದೇಶಿ ಒಂದು ಪರಂಪರೆ ಏನೈತೆ, ನಮ್ಮ ಪೂರ್ವಿಕರು ಮಾಡ್ಕೊತ ಬಂದಿದ್ದ ಎಲ್ಲ ವಿಚಾರಗಳನ್ನ ಇವತ್ತಿಗೂ ಕೂಡ ಇಲ್ಲಿ ಅಳವಡಿಸ್ಕೊಂಡಿದ್ದಾರೆ, ಅವುಗಳನ್ನ ಪಾಲನೆ ಮಾಡ್ತಾ ಇದ್ದಾರೆ. ಸಾಕಷ್ಟು ಜನ ಏನೂ ಒಂದು ಅಪೇಕ್ಷೆ ಇಲ್ಲದೆ ಬಂದು ಇಲ್ಲಿ ಸೇವೆ ಮಾಡ್ತಾ ಇದ್ದಾರೆ. ಎಷ್ಟೋ ದೂರದಿಂದ ಬಂದು ಇಲ್ಲಿ ಸೇವೆ ಮಾಡೋದು, ಇಲ್ಲೇ ಉಳ್ಕೊಂಡಿರೋದು. ಎಷ್ಟೆಲ್ಲ ಕೋಟಿ ಕೋಟಿ ದುಡ್ಡಿದ್ರು ಸದ್ಯಕ್ಕೆ ಅವೆಲ್ಲ ಸೈಡ್ಗಿಟ್ಟು ಒಂದು ನೆಮ್ಮದಿ ರಿಲ್ಯಾಕ್ಸ್ ಲೈಫ್ಗೋಸ್ಕರ ಒಂದು ಆರಾಮಾಗಿ ಒಂದು ನಮ್ಮ ಒರಿಜಿನಲ್ ಏನು ನಾವು ಸಾಧನೆ ಮಾಡೋದಿತ್ತು, ಏನು ಬದುಕಬೇಕು, ಯಾವ ಥರ ಇಲ್ಲಿ ಜೀವನ ಮಾಡಬೇಕು ಅನ್ನೋ ಒಂದು ಜ್ಞಾನ ಸಿಕ್ಕಾದ್ಮೇಲೆ ಅವ್ರು ಬಂದು ಇಲ್ಲಿ ಸಿಂಪಲ್ ಜೀವನಗಳು ಮಾಡ್ತಾ ಇರೋದು.
ಸೊ Somashekar ಸರ್ ಅವುಗಳನ್ನೆಲ್ಲ ನೀಟಾಗಿ ಪರಿಚಯ ಮಾಡ್ಕೊಡ್ತಾ ಬಂದರು. ಸಾಕಷ್ಟು ವಿಚಾರಗಳು ನಿಮ್ಮ ಗಮನಕ್ಕೂ ಬಂದಿದೆ. ಇದು ಎಂಟ್ರೆನ್ಸು. ಇಲ್ಲಿಂದ ನಾವು ಶುರು ಮಾಡಿದ್ದು ಕಂಪ್ಲೀಟ್ ಒಂದು ಚಿಕ್ಕ ಒಂದು ರೌಂಡ್ ಮಾಡ್ಕೊತ ಬಂದ್ವಿ. ಇನ್ನೂ ಸಾಕಷ್ಟು ತೋರಿಸೋದಿತ್ತು, ಅದನ್ನು ನೆಕ್ಸ್ಟ್ ಆದರೆ ಮುಂದಿನ ಎಪಿಸೋಡ್ಗಳಲ್ಲಿ ತೋರಿಸೋ ಪ್ರಯತ್ನ ಮಾಡ್ತೀನಿ. ಸೊ ಇಲ್ಲಿಗೆ ಈ ಎಪಿಸೋಡ್ ಮುಗಿಸ್ಕೊತೀನಿ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರ ಐತೆ, ಕೆಲವೊಂದು ಸಮಾಧಿ, ಜೀವ ಸಮಾಧಿ ಆಗಿರೋ ಜಾಗಗಳಿಗೆ ಹೋಗೋ ಪ್ರಯತ್ನ ಮಾಡ್ತೀವಿ. ಸೊ ಮಿಸ್ ಮಾಡದೆ ನೆಕ್ಸ್ಟ್ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.